ಅಲ್ಲಿ C1 C2 ಅಲ್ಲಿ ಯಾರು ಎಂಪ್ಲಾಯ್ ಜೊತೆ ಮಾತಾಡ್ತಾ ಇದ್ದಾರೆ? ಕನ್ನಡ ಮಾತಾಡ್ಬೇಕು, ಹಿಂದಿ ಮಾತಾಡಬೇಡ. ಯಾರು ಮಾತಾಡ್ತಾ ಇದ್ದಾರೆ? ಯಾರು ಕೆಲಸ ಮಾಡೋಕೆ ಇಷ್ಟ ಇದ್ರೆ ಬನ್ನಿ, ಇಲ್ಲಾಂದ್ರೆ ಕೆಲಸ ಬಿಟ್ಬಿಡಿ. ನಿಮ್ಗೋಸ್ಕರ ನಮ್ಮ ಪ್ಲಾಂಟ್ ಎಲ್ಲ ಪ್ಲಾಂಟಿಂದ ತೆಗ್ದ್ಬಿಡ್ತಾನೆ ಬ್ರಿಗೇಡ್ ಸ್ಟಾಫ್ ಎಲ್ಲ ನಮಗೆ ಪ್ಲಾಂಟಿಂದ. ಕನ್ನಡ ಮಾತಾಡ್ಬೇಕಾ, ಹಿಂದಿ ಮಾತಾಡಬೇಡ. ಏನು ನೀವು ಕನ್ನಡ ರಾಜ್ಯೋತ್ಸವ ಮಾಡೋಕೆ ಬಂದಿದ್ದೀರಾ ಬ್ರಿಗೇಡ್ ಒಳಗಡೆ? ನಾ ಬರ್ತೀನಿ ಇವಾಗ, ಬಂದ್ಬಿಟ್ಟು ಚೆಕ್ ಮಾಡ್ತೀನಿ, ನಾ ಸೆಕ್ಯೂರಿಟಿ ಎಸ್ಒಗೂ ಕೇಳ್ತೀನಿ ಯಾವಾಗ ಇಶ್ಯೂ ಆಗಿದೆ, ಯಾವ ಪ್ಲಾಂಟ್ ಆಗಿದೆ, ಅವ್ರ ಎಂಪ್ಲಾಯ್ ಕರ್ಕೊಂಡೋಗಿ ಏನು ಮಾಡ್ತೀನಿ. ಆವಾಗ ಯಾರು ಮಾಡಿದ್ದಾರೆ ಈ ಥರ ಮಾತಾಡೋಣ, ಅವ್ರಿಗೆ ನಾಳೆಯಿಂದ ಡ್ಯೂಟಿನ ಸ್ಟಾಪ್ ಮಾಡ್ತೀನಿ. ಎಷ್ಟೊಂದು ಏನು ಮಾಡ್ತಾ ಇದ್ರೆ ಕನ್ನಡ ಮಾತಾಡ್ಬೇಕಾ, ಹಿಂದಿ ಮಾತಾಡಲ್ಲ, ಅದು ಇದು ತೋರಿಸ್ತಾ ಇದ್ದಾರೆ. ನಾನು ಬಂದರೆ ಅವ್ರ ಜೊತೆ ಮಾತಾಡ್ತೀನಿ, ಸೆಕ್ಯೂರಿಟಿ ಎಸ್ಒ ಜೊತೆ. ಯಾವ ಆಪರೇಟರ್ ಹೇಳಿದ್ದಾರೆ, ಯಾವ ಶಿಫ್ಟ್ ಹೇಳಿದ್ದಾರೆ, ಯಾವ ಡೇಟ್ ಹೇಳಿದ್ದಾನೆ, ಅವಾಗಿಂದ ಅವ್ರು ಕೇಳ್ತೀನಿ, ಬರಬೇಡ ನೀವು ಕನ್ನಡ ಇಲ್ಲಿ ಮಾತಾಡೋಕೆ ಆಗಲ್ಲ, ಯಾರಕ್ಕೆ ಹಿಂದಿ ಮಾತಾಡ್ತಾನೆ, ನೀವು ಹಿಂದಿ ಮಾತಾಡಿದ್ರೆ ನಿಮಗೆ ಸೂಟ್ ಆಗಲ್ಲ, ನೀವು ಬೇರೆ ಕಡೆ ಹೋಗಿ ಅಷ್ಟೇ. ಬರ್ತೀನಿ ನಾಳೆ ಇರೋ.
ಹಲೋ.
ಹಲೋ,
ಹಾಂ,
ಏನಪ್ಪ ಹೆಸರು ನಿಮ್ಮದು? ಹಲೋ, ನಿಮ್ಮ ಹೆಸರೇನು ಅಂದೆ?
ಯಾರ್ದು? ಹಾಂ, ನಮ್ಮ ಹೆಸರು ಮಂಟು ಅಂತ.
ಹಾಂ,
ಮಂಟು ಅಂತ.
ಈಗ ಅಲ್ಲಿ ನಮ್ಮ ಕನ್ನಡ ಸೆಕ್ರೆಟ್ರಿಗಳಿಗೆ ಏನೋ ಕನ್ನಡ ಮಾತಾಡಿದರೆ ಕೆಲಸದಿಂದ ತೆಗೆದಾಕ್ತಾನೆ ಅಂತ ಹೇಳ್ತೈತೆ, ಯಾಕಪ್ಪ? ಕನ್ನಡ ರಾಜ್ಯೋತ್ಸವ ಮಾಡಕ್ಕೆ ಬಂದಿದ್ದೀರಾ?
ಕನ್ನಡ ಮಾತಾಡಿದ್ರೆ ಕೆಲಸದಿಂದ ತೆಗಿತಿಲ್ಲ.
ಹಾಂ,
ಅಲ್ಲಿ ಯಾರು ಎಂಪ್ಲಾಯಿ ಏನು ಹೇಳಿದ್ರೆ ಕನ್ನಡ ಗೊತ್ತಿಲ್ಲ ಅಂತೆ, ನೀವು ಕನ್ನಡ ಗೊತ್ತಿಲ್ಲ ಅಂತ ಸರ್, ನಮಗೆ ಕನ್ನಡ ಗೊತ್ತಿಲ್ಲ ಅಷ್ಟೇ.
ಹ್ಞೂ. ನಾವು ಕರ್ನಾಟಕ ರಕ್ಷಣಾ ವೇದಿಕೆ ಗಜಸೇನೆ ರಾಜ್ಯಾಧ್ಯಕ್ಷರು ಮಾತಾಡ್ತಾ ಇರೋದು,
ಹಾಂ,
ಆಯಿತಾ?
ಹ್ಞೂ.
ಕನ್ನಡದವರು ಕೆಲಸ ಕನ್ನಡ ಕಲಿಬೇಕು. ಇಲ್ಲಿ ಕರ್ನಾಟಕದಲ್ಲಿ ಬಂದ ಮೇಲೆ ನೀವು ಬದುಕೋದಕ್ಕೆ ಬಂದಿರೋದು
ಇಲ್ಲ, ಕನ್ನಡ ಇಲ್ಲಿ ಬಂದರೆ
ನೋಡಪ್ಪ.
ಯಾರು
ನೀವು ಇಲ್ಲಿ ಜೀವನ ಮಾಡಕ್ ಬಂದಿರೋದಲ್ವಾ?
ಕಂಪಲ್ಸರಿ.
ನೀವು ನಮ್ಮ ಭಾಷೆಗೆ ಗೌರವ ಕೊಡಬೇಕು ಫಸ್ಟು.
ಎಲ್ಲರೂ ಸರ್ ನೋಡಿ, ಇಲ್ಲ ಇಲ್ಲ, ಎಲ್ಲರೂ ಬಂದಿದ್ದಾರೆ. ನಾವು ಒಡಿಶಾಯಿಂದ ನಾವು ಇಲ್ಲಿ ಬಂದ್ಬಿಟ್ಟು ಕನ್ನಡ ಮಾತಾಡ್ತೀವಿ.
ಹೂನಪ್ಪ, ಎಲ್ಲರೂ ಬಂದಾರೆ, ನೀನು ಬಂದಿದೀಯಾ. ನೀನು ಇಲ್ಲಿ ಜೀವನ ಮಾಡಕ್ ಬಂದಮೇಲೆ ನೀನು ಕನ್ನಡ ಕಲಿಬೇಕು, ಆಯ್ತಾ? ನೀನು ಕನ್ನಡದವ್ರು ಮಾತಾಡ್ದವ್ರನ್ನ ಕೆಲಸದಿಂದ ತೆಗಿತೇವೆ ಅಂತ ಹೇಳಂಗಿಲ್ಲ.
ಅದು ಕಂಪಲ್ಸರಿ ಇಲ್ಲ. ಅದು ಯಾರು ಮಾಡ್ತಾರೆ ಸರ್? ಯಾರು ಹೊಟ್ಟೆ ಮೇಲೆ ನಾವು ಏನು ಮಾಡಲ್ಲ. ನಾವು ಎಷ್ಟೋ ವರ್ಷದಿಂದ ಮಾಡ್ತೀವಿ, ಯಾರು ಹೊಟ್ಟೆ ಮೇಲೆ ನಾವು ಏನು ಮಾಡಲ್ಲ.
ನೀನು ವಾಯ್ಸ್ ರೆಕಾರ್ಡ್ ನನ್ನ ಹತ್ರ ಇದೆ. ನೀನು ಏನು ಮಾತಾಡಿದ್ಯಾ? ಏನು ಕನ್ನಡ ರಾಜ್ಯೋತ್ಸವ ಮಾಡಕ್ ಬಂದಿದ್ರಾ? ಕನ್ನಡ ಗೊತ್ತಿಲ್ಲ ಅಂತೆಲ್ಲ
ಇಲ್ಲ ಸರ್, ಅದು ನೋಡಿ ಸರ್, ಬ್ರಿಗೇಡ್ ನೋಡಿ ಸರ್, ನಿಮ್ಮ ಸೈಟಲ್ಲಿ ಒಂದು ಎಂಪ್ಲಾಯ್ ಬಂದ್ಬಿಟ್ಟು ನಿಮಗೆ ಲೊಕೇಶನ್ ಕೇಳಿದ್ದಾನೆ ಸರ್, ನಮಗೆ ಗೊತ್ತಿಲ್ಲ ಅಂತ ಹೇಳ್ಬೇಕು ಅಷ್ಟೇ.
ನೋಡಪ್ಪ. ಅವನು ಬ್ರಿಗೇಡ್ ಅವನಾಗಲಿ ಅವ್ರ ಅಪ್ಪ ಆಗಲಿ, ಕರ್ನಾಟಕದಲ್ಲಿ ಇದ್ದ ಮೇಲೆ ಕನ್ನಡನ ಕಲಿಬೇಕು, ಕಲಿತು ಮಾತಾಡಬೇಕು.
ಅದು ಇಲ್ಲ ಇಲ್ಲ, ಕನ್ನಡ ಕಲಿಬೇಕು.
ಕನ್ನಡನ ನೀವು ಕನ್ನಡಕ್ಕೋಸ್ಕರ ನೀನು ಏನು ಕೇವಲವಾಗಿ ರಾಜ್ಯೋತ್ಸವ ಮಾಡ್ತೀರಾ ಇಲ್ಲಿ ಅಂದ್ರೆ ಏನು ಅರ್ಥ ಅದು?
ಇಲ್ಲ ಸರ್, ನಮ್ಗೆ ಗೊತ್ತಿಲ್ಲ. ಇಲ್ಲ ಸರ್, ಅದು ಕನ್ನಡ ಒಂದು ಕಂಪನಿ ಒಳಗಡೆ ಬಂದರೆ
ಹಾಂ, ನನ್ನ ಮಕ್ಕಳು, ನೀವು ಇಲ್ಲಿ ಭಿಕ್ಷೆ ಬೇಡಕ್ಕೆ ಬಂದಿರೋದು, ನೀವು ಇಲ್ಲಿ ಕೂಲಿ ಮಾಡಕ್ಕೆ ಬಂದಿರೋದು. ನಮ್ಮ ಭಾಷೆಗೆ ನಮ್ಮ ನೆಲಕ್ಕೆ ಗೌರವ ಕೊಡಬೇಕು ಅಲ್ವಾ?
ಇಲ್ಲ ಇಲ್ಲ, ನಾವು ನೋಡಿ ಸರ್, ನಾವು ಗೌರವ ಕೊಡ್ತೇನೆ ನಿಮಗೆ ಲ್ಯಾಂಗ್ವೇಜ್ಗೆ, ನಮ್ಗೆ ಏನು ಪ್ರಾಬ್ಲಮ್ ಇಲ್ಲ ಸರ್. ಕನ್ನಡ ಲ್ಯಾಂಗ್ವೇಜ್ಗೆ ನಮ್ಗೇನು ಪ್ರಾಬ್ಲಮ್ ಇಲ್ಲ.
ಹಾಂ,
ನಾವು ಬಂದ್ಬಿಟ್ಟು ಮಾತಾಡ್ತಾ ಇದ್ದೀನಿ ಕನ್ನಡನ, ನಮ್ಗೇನು ಪ್ರಾಬ್ಲಮ್ ಇದೆ?
ಹ್ಞೂ.
ಕನ್ನಡ ಲ್ಯಾಂಗ್ವೇಜ್ ನಮಗೆ ಏನು ಪ್ರಾಬ್ಲಮ್ ಇಲ್ಲ, ನಾನು ಮಾತಾಡ್ತಾ ಇದ್ದೆ.
ನೀನೇ ಹೇಳಿದ್ಯಲ್ಲಪ್ಪ ವಾಯ್ಸ್ ರೆಕಾರ್ಡಲ್ಲಿ, ಇಲ್ಲ ನಾವು ಯಾಕೆ ಮಾಡ್ತೇವೆ, ಕನ್ನಡ ರಾಜ್ಯೋತ್ಸವ ಮಾಡಕ್ಕೆ ಬರ್ತೀರ ಯಾಕೆ ಹೇಳ್ಬೇಕು? ಕನ್ನಡ ಕಲಿಯಪ್ಪ, ಹಿಂದಿ ಬರ್ದಿಲ್ಲ ಅಂದರೆ ಅವ್ರಿಗೆ ಸ್ವಲ್ಪ ಹೇಳ್ಕೊಡಿ ಅಂತ ಹೇಳ್ಬೇಕು. ಅದನ್ನ ಬಿಟ್ಟು ನೀನು ಕನ್ನಡ ಹಿಂದಿ ಮಾತಾಡಿಲ್ಲ ಅಂದರೆ ನಾನು ಕೆಲಸದಿಂದ ತೆಗೆದಾಕ್ತಾನೆ, ನೀನು ಕನ್ನಡ ರಾಜ್ಯೋತ್ಸವ ಮಾಡಕ್ಕೆ ಬಂದಿದ್ಯಾ ಇಲ್ಲಿ, ಅದ್ಯಾಕೆ ಗಾಂಚಲಿ ಮಾತುಗಳು?
ಅದೇ ನೋಡಿ ಸರ್, ನೋಡಿ ಸರ್, ಇಲ್ಲ ಇಲ್ಲ ಸರ್, ನಮ್ಮ ಮಾತು ಫಾಸ್ಟ್ ಕೇಳಿ ಸರ್. ಫೋನ್ ಮಾಡಿದ್ದೇನೆ ನಾನು, ಮಾತು ಫಾಸ್ಟ್ ಕೇಳಿ. ಇಲ್ಲಿ ಬಂದಿದೆ ಕನ್ನಡ ಯಾರು ನಿಮಗೆ ಹೇಳಿದಾರೆ, ಹಿಂದಿಯಲ್ಲಿ ಹೇಳಿಲ್ಲ. ನೋಡಿ ಕೇಳಬೇಕು ಸರ್, ನಾವು ಗೊತ್ತಿಲ್ಲ ಸರ್, ಹಿಂದಿ ಗೊತ್ತಿಲ್ಲ, ಕನ್ನಡಲ್ಲಿ ಹೇಳಿ, ಗೊತ್ತಿಲ್ಲ ಅಂದರೆ ಸರ್ ಮುಂದೆ ಕೇಳಿ ಅಂತ. ಅವ್ರ ಜೊತೆ ನಾವು ಯಾಕೆ ಗಲಾಟೆ, ಅವ್ರ ಎಂಪ್ಲಾಯ್ ಬಂದಿದ್ದಾರೆ ಕೆಲಸ ಮಾಡೋಕೆ, ಅವ್ರ ಜೊತೆ ಯಾಕೆ ಗಲಾಟೆ ಮಾಡಬೇಕು?
ಆಮೇಲೆ ಅಲ್ಲಿ ಎಷ್ಟು ಜನ ಎಂಪ್ಲಾಯ್ ಇದ್ದಾರೆ ನೋಡಿ, 60% ಕನ್ನಡದವ್ರಿಗೆ ಕೆಲಸ ಕೊಡಬೇಕಿದೆ, 60% ಕನ್ನಡ ನಾಮಫಲಕ ಹಾಕ್ಬೇಕಾಗಿದೆ.
ಇಲ್ಲ ಅದೇ ಸರ್, ಈಗ ನೋಡಿ ಸರ್, ಯಾರಿಗೂ ಗೊತ್ತಿಲ್ಲ ಅಂತ ಏನು ಮಾಡಬೇಕು ಸರ್?
ಅಲ್ಲಿ 50-60 ಜನ ಇದ್ದಾರೆ. 50-60 ಜನ ಇದರಲ್ಲಿ ಅವರೇ 6 ಜನ ಕನ್ನಡದವ್ರು ಇದ್ದಾರೆ. ಯಾವ್ದು ನಿಮ್ಮ ಸೆಕ್ಯೂರಿಟಿ ಆಫೀಸ್ ಯಾವುದು ನಿಮ್ದು, ಏನು ಹೆಸರು?
ಈಗ ನೋಡಿ ಸರ್, ಒಂದು ಕಂಪನಿಯಲ್ಲಿ ಎಷ್ಟು ಕೆಲಸ ಮಾಡಿದ್ರೆ, ನಾನು ಬೆಂಗಳೂರಿಂದ
ಏನಪ್ಪ ನಿಮ್ಮ ಫರ್ಮ್ ಹೆಸರೇನು? ನಿಮ್ಮ ಫರ್ಮ್ ಹೆಸರೇನು?
ಬಂದಿಲ್ಲ.
ಸೆಕ್ಯೂರಿಟಿ ಕಂಪ್ನಿ ಹೆಸರೇನು?
ಅದು ಸೆಕ್ಯೂರಿಟಿ ಗೊತ್ತು ಬಗ್ಗೆ ಗೊತ್ತಿಲ್ಲ ನನಗೆ, ನಮ್ಮ ಕಂಪನಿ ಹೆಸರು ನಾವು ಏನು ಮಾಡ್ತೇವೆ.
ನಿಮ್ಮ ಕಂಪ್ನಿ ಹೆಸರೇನು?
ಇಲ್ಲಿ ಬ್ರಿಗೇಡ್ ಅಕಾಡೆಮಿಯಲ್ಲಿ ಮಾಡ್ತಾ ಇದ್ದಾರೆ. ಬ್ರಿಗೇಡ್ ಅಕಾಡೆಮಿಯಲ್ಲಿ ಎಲ್ಲರೂ ಇದ್ದಾರೆ. ನಮ್ಮ ಹತ್ರ ಆಪರೇಟರ್ ಎಷ್ಟು ಜನ ಇದ್ದಾರನ, ಎಲ್ಲರೂ ಕನ್ನಡ ಇದ್ದಾರೆ.
ಏನಪ್ಪ ಬ್ರಿಗೇಡ್ ನೀನು ವೆಂಡರ್ ತಾನೇ, ನೀನು ಯಾವ ಕಂಪ್ನಿ ವೆಂಡರ್ ನೀನು? ಯಾವ ನಿಮ್ಮ ಕಂಪ್ನಿ ಹೆಸರೇನು?
ನಮ್ಮದು ಇಂದಿರಾ ಕಂಪನಿ ಅಂತ
ಹಾಂ,
ಇಲ್ಲಿ ಒಂದು ಇದೆ ಇಂದಿರಾ ಅಂತ. ಅದು ನಮ್ದು ಏನು ಪ್ರಾಬ್ಲಮ್ ಇಲ್ಲ ಅಂತ ನೋಡಿ ಸರ್.
ಇನ್ನೊಂದು ಸಲ ಕನ್ನಡದ ಬಗ್ಗೆ ಕೇವಲವಾಗಿ ಮಾತಾಡಿದರೆ ನೋಡಪ್ಪ, ಇನ್ನೊಂದು ಸಲ ಕನ್ನಡದ ಬಗ್ಗೆ ಕೇವಲವಾಗಿ ಮಾತಾಡಿದರೆ ನೀನು ಎಲ್ಲಿದೆಯಾ ಅಲ್ಲಿ ಹುಡ್ಕೊಬಂದು ಹೊಡಿತೇವೆ. ಕನ್ನಡದ ಬಗ್ಗೆ ಮಾತಾಡಬೇಡ, ಇದು ಲಾಸ್ಟ್ ಚಾನ್ಸ್ ನಿನ್ಗೆ ಹೇಳ್ತಾ ಇರೋದು.
ಸರ್, ನಾವು ಕನ್ನಡ ಬಗ್ಗೆ, ಕನ್ನಡ ಲ್ಯಾಂಗ್ವೇಜ್ಗೆ ನೋಡಿ ಸರ್, ಕನ್ನಡ ಲ್ಯಾಂಗ್ವೇಜ್ಗೆ ನಾವು ಏನು ಮಾಡ್ತಾ ಇಲ್ಲ.
ಕನ್ನಡದ ಬಗ್ಗೆ ಮಾತಾಡಬೇಡ, ಕನ್ನಡ ರಾಜ್ಯೋತ್ಸವದ ಬಗ್ಗೆ ಮಾತಾಡಬೇಡ, ಕನ್ನಡ ಕಲಿ, ಕನ್ನಡ ಮಾತಾಡ್ತೀಯ ಇನ್ನೂ ಚೆನ್ನಾಗಿ ಕಲಿ, ಓಕೆ? ಬದುಕು ಅಷ್ಟೇ ಇಲ್ಲಿ.
ಅವ್ರ ಬಗ್ಗೆ ಸರ್ ನೋಡಿ ಸರ್, ಅವರು ನಾನು ಎಂಪ್ಲಾಯ್ ಜೊತೆ ನಮಗೆ ಸಂಬಂಧ ಇಲ್ಲ ಸರ್.
ಹ್ಞೂನಪ್ಪ, ಇನ್ನೂ ನಾಲ್ಕು ಜನ ಕಲಿಸು, ನಾನು ಅಷ್ಟೇ ಹೇಳೋದು, ನಮಗೆ ಜಾಸ್ತಿ ಟೈಮ್ ಇಲ್ಲ.
ಇಲ್ಲ ಕರೆಕ್ಟ್, ನೀವು ಏನು ಹೇಳ್ತೀರಾ ಕರೆಕ್ಟ್ ಸರ್.
ಕೇಳಿಲ್ಲಿ, ಕನ್ನಡ ಕಲಿ, ಕನ್ನಡದ ಬಗ್ಗೆ ಕೇವಲವಾಗಿ ಮಾತಾಡಿದರೆ ಎಲ್ಲಿರ್ತೀಯ ಅಲ್ಲಿಗೆ ಬರ್ತೇವೆ, ಓಕೆ?
ಅದು ನೋಡಿ ಸರ್, ಕನ್ನಡ ಗೊತ್ತಿದ್ರೇನೋ ಎಲ್ಲಿ ಹೋಗಿದ್ರೆ ಕರೆಕ್ಟ್ ಮಾತಾಡ್ಬೋದು, ಹೋಗ್ಬೋದು, ಬರ್ಬೋದು. ಕನ್ನಡ ಗೊತ್ತಿಲ್ಲ ಅಂದರೆ ಎಲ್ಲರಿಗೂ ಪ್ರಾಬ್ಲಮ್ ಆಗುತ್ತೆ.
ಕನ್ನಡ ಕೆಲಸ ಮಾಡೋರಿಗೂ ತೊಂದರೆ ಕೊಟ್ಟರೆ ಚೆನ್ನಾಗಿರಲ್ಲ. ಕನ್ನಡನ ಕಲಿಸು, ಕೆಲಸ ನೀನು ತಗೋ, ಅವ್ರನ್ನ ಫ್ರೀಯಾಗಿ ಪೇಮೆಂಟ್ ಕೊಡಬೇಡ, ಕೆಲಸ ತಗೋ. ಕೆಲಸದ ವಿಷಯಕ್ಕೆ ನಾವು ಅಡ್ಡ ಬರಲ್ಲ, ಆದರೆ ಕನ್ನಡದ ಬಗ್ಗೆ ರಾಜ್ಯೋತ್ಸವ ಬಗ್ಗೆ ಕೇವಲವಾಗಿ ಮಾತಾಡಿದ್ರೆ ನೆಕ್ಸ್ಟ್ ಚೆನ್ನಾಗಿರಲ್ಲ, ಓಕೆ?
ಇಲ್ಲ ನೋಡಿ ಸರ್,
ಎಚ್ಚರಿಕೋ.
ಇಲ್ಲ ಸರ್, ನೋಡಿ ಸರ್, ನಾವು ಸೈಟಿಂದ ಯಾರಿಗೂ ನಾವು ತೆಗಿತಾ ಇಲ್ಲಪ್ಪ ಸರ್. ಯಾಕೆ ನಾವು ನನಗೆ ನಾವು ತೆಗಿಬೋದು, ನಾನು ಏನು ಮಾಡೋಣ?
ಆಯಿತು, ಓಕೆ, ಆಯಿತು. ಜೈ ಭುವನೇಶ್ವರಿ ಅಂತ ಹೇಳು ಒಂದ್ಸಲ, ಹೋಗ್ಲಿ.
ಯಾರು ಹೇಳ್ತಾರೆ ಸರ್ ನಿಮಗೆ ಸೈಟಿಂದ ತೆಗಿತೀನಿ ಅಂತ?
ಜೈ ಭುವನೇಶ್ವರಿ ಅಂತ ಹೇಳಪ್ಪ.
ಇಲ್ಲ ಸರ್, ಒಂದು ಮಾತು ಸರ್, ಒಂದು ಸೆಕೆಂಡ್ ಸರ್, ನಾವು ಸೈಟಿಂದ ಇವ್ರಿಗೆ ತೆಗಿತೀನಿ ಅಂತ ಯಾರು ಹೇಳಿದ್ರು ಸರ್?
ಅವರೇ ಹೇಳಿದ್ದು, ವಾಯ್ಸ್ ರೆಕಾರ್ಡ್ ಇದೆ, ಅದನ್ನು ಕಳಿಸ್ತೇನೆ ನಿನಗೆ.
ಆಯಿತು, ಇಲ್ಲ ಸರ್, ಸರಿ ಸರ್, ಕನ್ನಡ ನೀವು
ಆಯಿತು, ಜೈ ಭುವನೇಶ್ವರಿ ಅಂತ ಹೇಳು, ನಂಗೆ ಟೈಮ್ ಇಲ್ಲ. ಒಂದ್ಸಲ
ಹಾಂ,
ಜೈ ಭುವನೇಶ್ವರಿ ಅಂತ ಹೇಳಪ್ಪ. ಹಾಂ,
ಇಲ್ಲ ಸರ್, ನಾನು ಕನ್ನಡ ಮಾತಾಡಿಲ್ಲ ಅಂತೆ.
ಒಂದ್ಸಲ ಕನ್ನಡಾಂಬೆ ಜೈಕಾರ ಹಾಕು ಮಾರಾಯ, ಜೈ ಭುವನೇಶ್ವರಿ ಅಂತ ಹೇಳು, ಜೈ ಭುವನೇಶ್ವರಿ.
ಹಾಂ, ಜೈ ಭುವನೇಶ್ವರಿ.
ಹಾಂ, ಓಕೆ, ಧನ್ಯವಾದ.